ಇಡ್ಲಿ ದೋಸೆಗೆ ಹೋಟೆಲ್ ರುಚಿಯ ಕೆಂಪು ಚಟ್ನಿ ಬಹಳ ಸುಲಭ ಮಾಡೋದು. ಮನೆಯಲ್ಲಿ ದೋಸೆ ಅಥವಾ ಇಡ್ಲಿ ಮಾಡಿದಾಗ ಅದರ ಜೊತೆಗೊಂದು ಚಟ್ನಿ ಇದ್ದರೆ ಸವಿಯಲು ಬಹಳ ರುಚಿ ಇರುತ್ತೆ. ಹಾಗೆ ಇಡ್ಲಿ ಹಾಗೂ ದೋಸೆಗೆ ಎಷ್ಟು ವಿಧವಾದ ಚಟ್ನಿಯನ್ನು ಬೇಕಾದರೂ ನಾವು ಮಾಡಬಹುದು. ಇಡ್ಲಿ ಜೊತೆಗೆ ಸಾಂಬಾರ್ ಇದ್ದರೂ ಕೂಡ ಅಂದಿನ ಬ್ರೇಕ್ಫಾಸ್ಟ್ ರುಚಿಕರವಾಗಿರುತ್ತೆ. ಆದ್ರೆ ದೋಸೆಗೆ ಮಾತ್ರ ಚಟ್ನಿ ಇದ್ದರೇನೆ ಅದರ ರುಚಿ ದುಪ್ಪಟ್ಟಾಗುತ್ತೆ. ದೋಸೆ ಮತ್ತು ಇಡ್ಲಿ ನಿಮ್ಮ ಮನೆಯಲ್ಲಿ ಸಾಮಾನ್ಯವಾಗಿ ಮಾಡುವಂತಹ ತಿಂಡಿಗಳು. ಆದ್ರೆ ಇದಕ್ಕೆ ಕಾಂಬಿನೇಷನ್ ಅಂದಾಗ ಸ್ವಲ್ಪ ಗೊಂದಲ ಆಗುತ್ತೆ. ಯಾವ ಖಾದ್ಯ ಮಾಡಿದ್ರೆ ರುಚಿ ಹೆಚ್ಚಾಗುತ್ತೆ ಅನ್ನೋದನ್ನು ನಾವು ಆಲೋಚಿಸಬೇಕಾಗುತ್ತೆ. ಆದ್ರೆ ನೀವು ಹೋಟೆಲ್ಗೆ ತೆರಳಿ ಇದೇ ಇಡ್ಲಿ ಅಥವಾ ದೋಸೆ ಆರ್ಡರ್ ಮಾಡಿದ್ರೆ ಅವರು ಇದನ್ನು ಸವಿಯಲು ಚಟ್ನಿ ನೀಡುತ್ತಾರೆ. ಕೆಲವೊಂದು ಫೇಮಸ್ ಹೋಟೆಲ್ಗಳಲ್ಲಿ ನಮಗೆ ಈ ಖಾದ್ಯದ ಜೊತೆಗೆ ಕೆಂಪು ಬಣ್ಣದ ಚಟ್ನಿ ನೀಡುತ್ತಾರೆ. ಈ ಕೆಂಪು ಚಟ್ನಿ ಇಡ್ಲಿ ಹಾಗೂ ದೋಸೆಗೆ ಬೊಂಬಾಟ್ ರುಚಿ ತರಲಿದೆ. ಈ ರುಚಿಯಲ್ಲಿ ಚಟ್ನಿ ನಾವೆಂದು ಮನೆಯಲ್ಲಿ ಮಾಡಿರಲು ಸಾಧ್ಯವಿಲ್ಲ, ಏಕೆಂದರೆ ಈ ರೆಸಿಪಿಯನ್ನು ನಾವು ವಿಶೇಷವಾಗಿ ಕಲಿಬೇಕಾಗುತ್ತೆ. ಆದರೂ ಆ ರುಚಿಯಲ್ಲಿ ಚಟ್ನಿ ಮಾಡುವುದು ಕಷ್ಟ. ಹೋಟೆಲ್ನವರು ಈ ರುಚಿಯಲ್ಲಿ ಕೆಂಪು ಚಟ್ನಿ ಹೇಗೆ ಮಾಡುತ್ತಾರೆ ಅನ್ನೋದನ್ನು ನಾವಿಂದು ತಿಳಿದುಕೊಳ್ಳೋಣ. ಹಾಗಾದ್ರೆ ಈ ಕೆಂಪು ಚಟ್ನಿ ಮಾಡುವುದು ಹೇಗೆ? ಕೆಂಪು ಚಟ್ನಿ ಮಾಡಲು ಬೇಕಾಗುವ ಪದಾರ್ಥಗಳು. ಕೆಂಪು ಚಟ್ನಿ ಮಾಡುವ ವಿಧಾನವನ್ನು ನಾವಿಂದು ತಿಳಿದುಕೊಳ್ಳೋಣ. ಕೆಂಪು ಚಟ್ನಿ ಮಾಡಲು ಬೇಕಾಗುವ ಪದಾರ್ಥಗಳು: ಒಣ ಮೆಣಸು 10, ಬೆಳ್ಳುಳ್ಳಿ 5, ಈರುಳ್ಳಿ 3, ಟೊಮೆಟೊ 2, ಹುಣಸೆಹಣ್ಣು, ಉಪ್ಪು, ಎಣ್ಣೆ ಒಗ್ಗರಣೆ ಮಾಡಲು. ಸಾಸಿವೆ, ಉದ್ದಿನ ಬೇಳೆ, ಜೀರಿಗೆ, ಕಡಲೆ, ಕರಿಬೇವಿನ ಎಲೆಗಳು, ಇಂಗು ಪುಡಿ. ಕೆಂಪು ಚಟ್ನಿ ಮಾಡುವ ವಿಧಾನ: ಮೊದಲು ಒಂದು ಬಾಣಲೆ ಒಲೆ ಮೇಲೆ ಇಟ್ಟು ಅದಕ್ಕೆ 2 ಸ್ಪೂನ್ ಎಣ್ಣೆ ಹಾಕಿಕೊಳ್ಳಿ. ಎಣ್ಣೆ ಬಿಸಿಯಾದ ಬಳಿಕ ಅದಕ್ಕೆ ಸಾಸಿವೆ, ಒಣಮೆಣಸು, ಬೆಳ್ಳುಳ್ಳಿ ಹಾಕಿ ಫ್ರೈ ಮಾಡಿಕೊಳ್ಳಿ. ನಂತರ ಈರುಳ್ಳಿ ಹಾಕಿ 2 ರಿಂದ 3 ನಿಮಿಷ ಫ್ರೈ ಮಾಡಿಕೊಳ್ಳಿ. ನಂತರ ಟೊಮೆಟೊ, ಹುಣಸೆ ಹುಳಿ, ಉಪ್ಪು ಸಹ ಹಾಕಿಕೊಂಡು ಚೆನ್ನಾಗಿ ಮಿಕ್ಸ್ ಮಾಡುತ್ತಾ ಫ್ರೈ ಮಾಡಿಕೊಳ್ಳಿ. ನಂತರ ಒಲೆಯನ್ನು ಆಫ್ ಮಾಡಿಕೊಂಡು ಇದನ್ನು ತಣ್ಣಗಾಗಲು ಬಿಡಿ. ತಣ್ಣಗಾದ ಬಳಿಕ ಮಿಕ್ಸರ್ ಜಾರ್ನಲ್ಲಿ ಹುರಿದ ಪದಾರ್ಥಗಳನ್ನು ಹಾಕಿ ಸ್ವಲ್ಪ ಉಪ್ಪು ಸಿಂಪಡಿಸಿ ಮತ್ತು ರುಬ್ಬಿಕೊಳ್ಳಿ. ನಂತರ ಇದನ್ನು ಒಂದು ಬೌಲ್ಗೆ ಹಾಕಿಡಿ. ಈಗ ಒಲೆ ಮೇಲೆ ಒಂದು ಬಾಣಲೆ ಇಟ್ಟು ಅದಕ್ಕೆ ಎಣ್ಣೆ ಹಾಕಿ ಸಾಸಿವೆ, ಜೀರಿಗೆ, ಕರಿಬೇವಿನ ಎಲೆ, ಇಂಗು ಹಾಕಿ ಒಗ್ಗರಣೆ ಮಾಡಿ. ಈ ಒಗ್ಗರಣೆಯನ್ನು ರುಬ್ಬಿಕೊಂಡಿರುವ ಚಟ್ನಿಗೆ ಹಾಕಿಕೊಂಡು ಕಲಸಿಕೊಳ್ಳಿ. ಇಷ್ಟಾದರೆ ನಿಮ್ಮ ಮುಂದೆ ಅದ್ಭುತ ರುಚಿಯ ಕೆಂಪು ಚಟ್ನಿ ರೆಡಿಯಾಗುತ್ತದೆ. ನೀವು ಇಡ್ಲಿ ದೋಸೆಗೆ ಈ ಚಟ್ನಿ ಮಾಡಿ ನೋಡಿ, ಬಹಳ ಸಿಂಪಲ್ ಆಗಿ ಮಾಡಬಹುದು. ರುಚಿ ಕೂಡ ಅದ್ಭುತ. ಹೋಟೆಲ್ನಲ್ಲಿ ಇಡ್ಲಿ ಹಾಗೂ ದೋಸೆಗೆ ನೀಡುವ ಚಟ್ನಿ ಇದೇ ಆಗಿದೆ ಅಲ್ಲ. ನೀವು ಕೂಡ ಮನೆಯಲ್ಲಿ ಈ ವಿಧದಲ್ಲಿ ಚಟ್ನಿ ಮಾಡಿ ನೋಡಿ.